ಯಜಮಾನ ನಿಮ್ಮವ್ವ ಏನು ಬೆಲೆ ಕಟ್ಟಿದ್ದೀರಾ?
ಹಾಂ, ನಮ್ಮದೇ. ಒಂದು ಇಪ್ಪತ್ತೆರಡು.
ಒಂದು ಲಕ್ಷದ ಇಪ್ಪತ್ತು ಸಾವಿರ. ಹೋರಿಗಳಲ್ವಾ?
ಹಾಂ,
ಹಾಂ, ಎರಡಲ್ಲ ಹೋರಿಗಳು, ಪ್ಯೂರ್ hallikar.
ಹಾಂ, ಒಂದು. ಹಾಂ,
ಹ್ಞೂ. ಯಾವ ಯಜಮಾನ್ರೆ?
ಗುಳ್ಯ ಗುಳ್ಯ ಗುಳ್ಯ, ದೊಡ್ಡಬಳ್ಳಾಪುರ ತಾಲೂಕು ಗುಳ್ಯ.
ಹಾಂ, ಸುಳ್ಯ. ಓ, ಇಲ್ಲೇನಾ? ಹಾಂ. ಏನೊಂದು ವಾರ ಇರುತ್ತಾ ಜಾತ್ರೆ?
ಇಪ್ಪತ್ತೊಂಬತ್ತು ಗಂಟೆ.
ಇಪ್ಪತ್ತೊಂಬತ್ತು. ಹ್ಞೂ. ಅದು ಕೆಲವರು ಇಪ್ಪತ್ತಾರವರೆಗೂ ಹಾಕಿದ್ದಾರೆ. ಹ್ಞೂ, ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು.
ಕೆಲವು ಇರ್ತಾರೆ, ಕೆಲವು ಇಪ್ಪತ್ತೊಂಬತ್ತು ಗಂಟೆ
ಹ್ಞೂ. ಮನೆ ಮುಂದೆ ಇರ್ತಾವ? ಮನೆ ಮುಂದೆ hallikar ತಳಿ ಇರುತ್ತಾ?
ಇರುತ್ತೆ.
ಹ್ಞೂ ಹ್ಞೂ.
ಅವೇ ಮನೆ ಹತ್ರ ಎರಡವೇ, ಹೆಣ್ಣು ಬಾವೆ
ಹೌದಾ? ಹೌದಾ? ಹಾಂ ಅಲ್ವಾ? ಒಂದು hallikar ಹಸ ಇಟ್ಕೋಬೇಕು ಮುಂದೆ, ಇಟ್ಕೊಂಡ್ರೆ ಸಂತತಿ ಉತ್ಪತ್ತಿ ಆಗುತ್ತೆ.
ಐತೆ ಐತೆ. ಹಳ್ಳಿ ಕಾಡು ಹೊಸ ಐತೆ ನಮ್ಮ ಮನೆ ಹತ್ರ.
ಹೌದಾ?
ಅದರಲ್ಲಿ ಒಂದು ಕರ ಹಾಕಿದೆ, ಅದು ಹಳ್ಳಿ ಕರೆ.
ಆಯ್ತು ಆಯ್ತು ಯಜಮಾನ್ರೆ.
ಅದು ಹಳ್ಳಿ ಕರೆ.
ಅಲ್ವಾ? ಆಯ್ತು ಯಜಮಾನ್ರೆ, hallikar ತಳಿನ ಉಳಿಸಿ ಬೆಳೆಸಿ. ಹಾಂ, ಇದೆಷ್ಟು ಹಸಾರ ಇದು?
ಅದು ಐವತ್ತೈದು ಸಾವಿರ ಐತೆ.
ಹಸು ಕರುನಾ ಇದು?
ಹಾಂ, ಬರೀ
ಹೋರಿನಾ? ಓಹೋ, ಐವತ್ತೈದು ಸಾವಿರನಾ?
ಐವತ್ತೈದು ಸಾವಿರ.
ಒಂದು ಲಕ್ಷ ಹತ್ತು ಸಾವಿರ. ಇವು
ನಾನು ಇವತ್ತಿಂದ ಶುರು ಅಲ್ವಾ?
ಹಾಂ, ಇವತ್ತಿಂದ
ಹ್ಞೂ. ಹೆಂಗೆ ಪರವಾಗಿಲ್ಲ ವ್ಯಾಪಾರ?
ಪರವಾಗಿಲ್ಲ, ಮಾಡ್ತಾ
ಪರವಾಗಿಲ್ಲ. ಹಾಂ ಅಲ್ವಾ? ಸೊ ನಾಳೆಯಿಂದ ರಂಗೇರುತ್ತೆ ಅಲ್ಲಿ, ನಾಳೆಯಿಂದ ಎಲ್ಲ ಜಮೆ ಆಗುತ್ತೆ ಅಲ್ವಾ?
ನಾಳೆ ಅಂದ್ರೆ.
ಹ್ಞೂ.
ಇದು ಸುಮ್ಮನೆ ವ್ಯವಸಾಯಕ್ಕೆ ಉಪಯೋಗಿಸ್ತಾರ, ವ್ಯವಸಾಯ ಮಾಡ್ತೀರಾ? ಕರುನಾಡ
ಯಜಮಾನ್ರೆ, ಏನು ಬೆಲೆ ಕಟ್ಟಿದ್ದೀರಾ ಸರ್? ಗೌಡ್ರೆ, ಬೆಲೆ
ಬೆಲೆ ಇವು ಒಂದ್ ಲಕ್ಷ ನಲ್ವತ್ತು ಸಾವಿರ.
ಒಂದು ಲಕ್ಷದ ನಲ್ವತ್ತು ಸಾವಿರ.
ಹಾ, ಅವು ಎರಡು ಲಕ್ಷ ಇಪ್ಪತ್ತು ಸಾವಿರ.
ಹ್ಞೂ ಅವು ಎರಡು ಲಕ್ಷದ ಇಪ್ಪತ್ತು ಸಾವಿರ. ಎಲ್ಲ ಹೋರಿಗಳೇ ಅಲ್ವಾ?
ಹಾ, ಎಲ್ಲ ಹೋರಿಗಳೇ.
ಹ್ಞೂ ಅಲ್ಲೂ ಆರಲ್ಲು ಕಡೆ ಅಲ್ಲ.
ಇವು ಆರರಲ್ಲು, ಅವು ಕಡೆಯಲ್ಲು.
ಹಾಂ ಹಾಂ ಹೆಂಗೆ ಮನೆ ಮುಂದೆ ಹಳ್ಳಿಕಾರ್ ತಳಿ ಇರುತ್ತಾ?
ಹ್ಮ್, ಮನೆ ಮುಂದೆ ಹಳ್ಳಿ ಕಾರ್ತಲ್ಲಿ ಇರುತ್ತೆ.
ಹಾಂ, ಒಂದು ಹಳ್ಳಿಕಾರ್ ಹಸ ಇಟ್ಕೋಬೇಕು. ಸ ಸಂತತಿ ಸ ಸಂತತಿ ಹಾಂ
ಹಾ, ಒಂದು ಹಸಾನು ಹಸಾನು ಇರುತ್ತೆ ಒಂದು. ಹಾ, ಅದು ನಾಟಿ ಹಸುನೇ ಅದು.
ಹೌದಾ, ಸಂತತಿ ಉತ್ಪತ್ತಿ ಆಗುತ್ತೆ.
ಹಾ ಹಾ ಹಾ
ಹಳ್ಳಿಕಾರ್ ತಳಿನ ಉಳಿಸ್ಬೇಕು, ಬೆಳೆಸ್ಬೇಕು.
ಬೆಳೆಸ್ಬೇಕು.
ಯಾಕಂದರೆ ಇದು ವಂಶ ಪರಂಪರೆಯಿಂದ ಬಂದ ಅಲ್ಲ, ವಂಶ ಪರಂಪರೆಯಿಂದ ಬಂದಿರುವಂಥ ಇದನ್ನು ಉಳಿಸ್ಕೊಂಡು ಹೋಗ್ಬೇಕು.
ಮನೇಲಿ ಇದೆ.
ಮುಂದಿನ ಪೀಳಿಗೆಗೆ ನಾವು ಜೋಪಾನವಾಗಿ ಇಟ್ಕೋಬೇಕು ಅಲ್ವಾ?
ಹೌದು
ಇವತ್ತಿಂದ ಜಾತ್ರೆ ಶುರುವಾಗಿದೆ.
ಹೌದು.
ಬೇರೆ ಬೇರೆ ಜಾತ್ರೆಗೆ ಹೋಗ್ತೀರಾ?
ಹಾ, ಬೇರೆ ಬೇರೆ ಜಾತ್ರೆಗೆ ಹೋಗಿ.
ಹೌದಾ? ಆಗಲಿ ಸರ್, ಒಳ್ಳೇದಾಗಲಿ, ಒಳ್ಳೆ ವ್ಯಾಪಾರ ಆಗಲಿ. ಹಳ್ಳಿಕಾರ್ ತಳಿನ ಉಳಿಸಿ ಬೆಳೆಸಿ. ಇದು ಹೊಸ ರೇಟ್ ಎಷ್ಟು?
ಹಾ, ಅದು ಅದು ಆ ಕಡೆ ಇದೆ.
ಇದು ಹೊಸನಾ? ಹ್ಞೂ ಇದಾ ಹೊಸ ಕರಾನ ಇದು? ಕರಾನ ಇದು
ಹಾಂ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಹೆಣ್ಕರು.
ಹೆಣ್ಕ ಹೆಣ್ಕರು. ಏನು ಬೆಲೆ ಕಟ್ಟಿರ ಸರ್?
ಇದು ನಲ್ವತ್ತು ಸಾವಿರ.
ನಲ್ವತ್ತು ಸಾವಿರ.
ಹೇಳು, ಎಲ್ಲ ಕಡೆನೂ ಮೂವತ್ತು.
ಹೆಂಗೂ ಚಳಿ ಇಲ್ಲ ಅಲ್ವಾ? ಹೆಂಗೂ ಚಳಿ ಇಲ್ಲ ಅಲ್ವಾ?
ಹಾ, ಚಳಿ. ಇದು ವಾಲನ್ ಬಂದ್ಬಿಡ್ತು, ಚಳಿ ಇಲ್ಲ.
ಹಾಂ, ಹಂಗಾಗಿ.